ಓಂ ಶಾಂತಿ, ಓಂ ಶಾಂತಿ. ಈ ದಿನದ ಸಾಕಾರ ಮುರಳಿ 13.02.2025 ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯು ಯಾರಾಗಿದ್ದಾರೆ, ಹೇಗಿದ್ದಾರೆಯೋ ಅದೇ ರೀತಿಯಲ್ಲಿ ಅವರನ್ನು ಯಥಾರ್ಥವಾಗಿ ಅರಿತುಕೊಂಡು ನೆನಪು ಮಾಡುವುದೇ ಮುಖ್ಯ ಮಾತಾಗಿದೆ. ಮನುಷ್ಯರಿಗೆ ಈ ಮಾತನ್ನು ಬಹಳ ಯುಕ್ತಿಯಿಂದ ತಿಳಿಸಬೇಕಾಗಿದೆ. ಈ ದಿನದ ಪ್ರಶ್ನೆ ಇದೆ, ಇಡೀ ವಿಶ್ವಕ್ಕಾಗಿ ಯಾವ ವಿದ್ಯೆ ಇದೆ, ಅದನ್ನು ಇಲ್ಲಿಯೇ ನೀವು ಓದುತ್ತೀರಿ? ಉತ್ತರ, ನೀವೆಲ್ಲರೂ ಆತ್ಮಗಳಾಗಿದ್ದೀರಿ. ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಆಗ ಪಾವನರಾಗಿ ಬಿಡ್ತೀರಿ. ಈ ವಿದ್ಯೆಯು ಇಡೀ ವಿಶ್ವಕ್ಕಾಗಿ ಇದೆ. ಇಡೀ ವಿಶ್ವದ ತಂದೆಯು ಒಂದೇ ಬಾರಿ ಎಲ್ಲರನ್ನೂ ಪಾವನ ಮಾಡಲು ಬರ್ತಾರೆ. ಅವರೇ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಕೊಡ್ತಾರೆ. ಆದ್ದರಿಂದ ವಾಸ್ತವದಲ್ಲಿ ಇದೊಂದೇ ವಿಶ್ವವಿದ್ಯಾಲಯವಾಗಿದೆ. ಈ ಮಾತನ್ನು ಮಕ್ಕಳು ಸ್ಪಷ್ಟ ಮಾಡಿ ತಿಳಿಸಬೇಕಾಗಿದೆ. ಓಂ ಶಾಂತಿ. ಭಗವಾನ್ ವಾಚ, ಈಗ ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಿ ಭಗವಂತ ಯಾರು. ಇದನ್ನು ಭಾರತದಲ್ಲಿ ಯಾರೂ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಆದ್ದರಿಂದಲೇ ತಂದೆಯು ತಿಳಿಸ್ತಾರೆ, ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆಯೋ ಯಥಾರ್ಥ ರೀತಿಯಲ್ಲಿ ನನ್ನನ್ನು ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ನಂಬರ್ ವಾರ್ ಇದ್ದಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಅರಿತುಕೊಂಡಿದ್ದಾರೆ. ಭಲೆ ಇಲ್ಲಿಯೇ ಇರ್ತಾರೆ, ಆದರೆ ಯಥಾರ್ಥವಾಗಿ ತಿಳಿದುಕೊಳ್ಳುವುದಿಲ್ಲ. ಯಥಾರ್ಥವಾಗಿ ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡುವುದೇ ಬಹಳ ಶ್ರಮದಾಯಕವಾಗಿದೆ. ಬಹಳ ಸಹಜವೆಂದು ಮಕ್ಕಳು ಹೇಳ್ತಾರೆ. ಆದರೆ ನಾನು ಯಾರಾಗಿದ್ದೇನೆ, ನಾನು ನಿರಂತರ ತಂದೆಯನ್ನು ನೆನಪು ಮಾಡಬೇಕು ಎಂಬ ಯುಕ್ತಿಯು ಬುದ್ಧಿಯಲ್ಲಿರುವುದಿಲ್ಲ. ನಾನಾತ್ಮ ಅತಿ ಸೂಕ್ಷ್ಮವಾಗಿದ್ದೇನೆ, ನಮ್ಮ ತಂದೆಯು ಸೂಕ್ಷ್ಮ ಬಿಂದುವಾಗಿದ್ದಾರೆ. ಅರ್ಧ ಕಲ್ಪವಂತೂ ಯಾರೂ ಭಗವಂತನ ಹೆಸರನ್ನೇ ಹೇಳುವುದಿಲ್ಲ. ಹೇ ಭಗವಂತ ಎಂದು ಹೇಳಿ ದುಃಖದಲ್ಲಿಯೇ ನೆನಪು ಮಾಡ್ತಾರೆ. ಭಗವಂತ ಯಾರೆಂಬುದನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಈಗ ಮನುಷ್ಯರಿಗೆ ಹೇಗೆ ತಿಳಿಸುವುದು ಎಂಬುದರ ಬಗ್ಗೆ ವಿಚಾರ ಸಾಗರ ಮಂಥನ ನಡೆಯಬೇಕು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯವೆಂದು ಹೆಸರನ್ನು ಬರೆಯಲಾಗಿದೆ. ಇದು ಸಹ ಆತ್ಮಿಕ ಬೇಹದ್ದಿನ ತಂದೆಯ ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ಇದು ಕೂಡ ಆತ್ಮಿಕ ಬೇಹದ್ದಿನ ತಂದೆಯ ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದಿಲ್ಲ. ಈಗ ಮನುಷ್ಯರು ತಿಳಿದುಕೊಳ್ಳಬೇಕಾದರೆ ಯಾವ ಹೆಸರನ್ನಿಡುವುದು? ಇದು ವಿಶ್ವವಿದ್ಯಾಲಯವಾಗಿದೆ ಎಂಬುದನ್ನು ಮನುಷ್ಯರಿಗೆ ಹೇಗೆ ತಿಳಿಸಿಕೊಡುವುದು? ಯೂನಿವರ್ಸ್ನಿಂದ ಯೂನಿವರ್ಸಿಟಿ ಎಂಬ ಶಬ್ದವು ಬಂದಿದೆ. ಯೂನಿವರ್ಸ್ನಿಂದ ಯೂನಿವರ್ಸಿಟಿ ಎಂಬ ಶಬ್ದವು ಬಂದಿದೆ. ಯೂನಿವರ್ಸ್ ಎಂದರೆ ಇಡೀ ವಿಶ್ವ, ಅದರ ಹೆಸರನ್ನು ಯೂನಿವರ್ಸಿಟಿ ಎಂದು ಹೇಳಲಾಗಿದೆ. ಅದರಲ್ಲಿ ಎಲ್ಲ ಮನುಷ್ಯರು ಓದಬಹುದಾಗಿದೆ. ಇಡೀ ವಿಶ್ವದವರೆಲ್ಲರೂ ಓದುವುದಕ್ಕಾಗಿ ಯೂನಿವರ್ಸಿಟಿ ಇದೆ. ವಾಸ್ತವದಲ್ಲಿ ಇಡೀ ವಿಶ್ವಕ್ಕಾಗಿ ಒಬ್ಬರೇ ತಂದೆಯು ಬರ್ತಾರೆ. ಅವರದು ಇದೊಂದೇ ವಿಶ್ವವಿದ್ಯಾಲಯವಾಗಿದೆ. ಇಲ್ಲಿ ಗುರಿ ಧ್ಯೇಯವು ಒಂದೇ ಆಗಿದೆ, ಗುರಿ ಉದ್ದೇಶ ಒಂದೇ ಆಗಿದೆ. ತಂದೆಯೇ ಬಂದು ಇಡೀ ವಿಶ್ವವನ್ನು ಪಾವನೆ ಮಾಡ್ತಾರೆ, ಯೋಗವನ್ನು ಕಲಿಸ್ತಾರೆ. ಇದು ಎಲ್ಲ ಧರ್ಮದವರಿಗಾಗಿ ಇದೆ. ತಂದೆಯು ತಿಳಿಸ್ತಾರೆ, ತಮ್ಮನ್ನು ಆತ್ಮ ಅಂತ ತಿಳಿಯಿರಿ, ಆತ್ಮ ಅಂತ ತಿಳಿಯಿರಿ. ಇಡೀ ವಿಶ್ವದ ತಂದೆಯು ನಿರಾಕಾರ ಪರಂಪಿತ ಪರಮಾತ್ಮನಾಗಿದ್ದಾರೆ. ಅಂದಾಗ ಇದರ ಹೆಸರನ್ನು ನಿರಾಕಾರ ಪರಂಪಿತ ಪರಮಾತ್ಮನ ಆತ್ಮೀಯ ವಿಶ್ವವಿದ್ಯಾಲಯವೆಂದು ಏಕೆ ಇಡಬಾರದು? ವಿಚಾರ ಮಾಡಬೇಕಾಗುತ್ತದೆ ಅಲ್ಲವೇ? ಇಂದಿನ ಮನುಷ್ಯರು ಇಡೀ ವಿಶ್ವದಲ್ಲಿ ಒಬ್ಬರೂ ಸಹ ತಂದೆಯನ್ನು ಅರಿತುಕೊಂಡಿಲ್ಲ. ರಚಯಿತನನ್ನು ಅರಿತುಕೊಂಡರೆ ರಚನೆಯನ್ನೂ ಅರಿತುಕೊಳ್ಳುವರು. ರಚಯಿತನ ಮೂಲಕವೇ ರಚನೆಯನ್ನು ಅರಿತುಕೊಳ್ಳಲಾಗುತ್ತೆ. ತಂದೆಯು ಮಕ್ಕಳಿಗೆ ಎಲ್ಲವನ್ನ ತಿಳಿಸಿಕೊಡ್ತಾರೆ, ಮತ್ಯಾರು ತಿಳಿದುಕೊಂಡಿಲ್ಲ. ಖುಷಿ ಯಾರು ಯಾರು ತಿಳಿದುಕೊಂಡಿಲ್ಲ. ಋಷಿ ಮುನಿಗಳು ಸಹ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳ್ತಾ ಹೋದರು, ನೇತಿ ನೇತಿ ಅಂತ ಹೇಳ್ತಾ ಹೋದರು. ಆದ್ದರಿಂದ ತಂದೆಯು ತಿಳಿಸ್ತಾರೆ, ನಿಮಗೆ ಮೊದಲು ಈ ರಚಯಿತ ಮತ್ತು ರಚನೆಯ ಜ್ಞಾನವಿರಲಿಲ್ಲ ಮಕ್ಕಳೇ. ಈಗ ರಚಯಿತನೇ ತಿಳಿಸ್ತಾರೆ, ಬಂದು ನಮಗೆ ಸುಖ ಶಾಂತಿಯನ್ನು ಕೊಡಿ ಎಂದು ನನ್ನನ್ನು ಎಲ್ಲರೂ ಕರೀತಾರೆ. ಏಕೆಂದರೆ ಈಗ ದುಃಖ ಶಾಂತಿ ಇದೆ. ಅವರ ಹೆಸರೇ ಆಗಿದೆ ದುಃಖಹರ್ತ ಸುಖಕರ್ತ. ಅವರು ಯಾರು? ಭಗವಂತ. ಅವರು ಹೇಗೆ ದುಃಖವನ್ನು ಹರಣ ಮಾಡಿ ಸುಖವನ್ನು ಕೊಡುತ್ತಾರೆಂಬುದು ಯಾರೂ ತಿಳಿದುಕೊಂಡಿಲ್ಲ. ಆದ್ದರಿಂದ ಈಗ ಇಷ್ಟು ಸ್ಪಷ್ಟ ಮಾಡಿ ಬರೆಯಬೇಕು. ಆದ್ದರಿಂದ ನಿರಾಕಾರ ಪರಮಾತ್ಮನೇ ಈ ಜ್ಞಾನವನ್ನು ಕೊಡ್ತಾರೆಂಬುದನ್ನು ಅರಿತುಕೊಳ್ಳಬೇಕು. ಇದರ ಮೇಲೆ ವಿಚಾರ ಸಾಗರ ಮಂಥನ ಮಾಡಬೇಕು. ತಂದೆಯು ತಿಳಿಸ್ತಾರೆ, ಮನುಷ್ಯರೆಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ಈಗ ನಿಮ್ಮನ್ನು ತಂದೆಯು ಪಾರಸ ಬುದ್ಧಿಯವರನ್ನಾಗಿ ಮಾಡುತ್ತಿದ್ದಾರೆ. ವಾಸ್ತವದಲ್ಲಿ ಯಾರು ಕೊನೆ ಪಕ್ಷ 50ಕ್ಕಿಂತಲೂ ಅಧಿಕ ಅಂಕಗಳನ್ನು ತೆಗೆದುಕೊಳ್ಳುವರೋ ಅವರಿಗೆ ಪಾರಸ ಬುದ್ಧಿಯವರೆಂದು ಹೇಳಲಾಗುತ್ತದೆ. ಅನುತ್ತೀರ್ಣರಾಗುವವರು ಪಾರಸ ಬುದ್ಧಿಯವರಲ್ಲ. ರಾಮನೂ ಸಹ ಕಡಿಮೆ ಅಂಕಗಳನ್ನು ತೆಗೆದುಕೊಂಡಿದ್ದರಿಂದ ಕ್ಷತ್ರಿಯರನ್ನಾಗಿ ತೋರಿಸಿದ್ದಾರೆ. ರಾಮನಿಗೆ ಬಿಲ್ಲು ಬಾಣವನ್ನು ಏಕೆ ತೋರಿಸಿದ್ದಾರೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನು ಎಲ್ಲರನ್ನ ಕೊಂದನೆಂದು ಶ್ರೀಕೃಷ್ಣನಿಗೆ ಸ್ವದರ್ಶನ ಚಕ್ರವನ್ನು ತೋರಿಸ್ತಾರೆ ಮತ್ತು ರಾಮನಿಗೆ ಬಿಲ್ಲು ಬಾಣವನ್ನು ತೋರಿಸ್ತಾರೆ. ಒಂದು ವಿಶೇಷವಾದ ಪತ್ರಿಕೆಯು ಬರ್ತದೆ, ಅದರಲ್ಲಿ ತೋರಿಸಿದ್ದಾರೆ ಕೃಷ್ಣನು ಹೇಗೆ ಸ್ವದರ್ಶನ ಚಕ್ರದಿಂದ ಅಕಾಸುರ ಬಕಾಸುರ ಅನೇಕರನ್ನು ಕೊಲ್ತಾನೆಂದು. ಇಬ್ಬರನ್ನು ಹಿಂಸಕರನ್ನಾಗಿ ಮಾಡಿಬಿಟ್ಟಿದ್ದಾರೆ, ರಾಮ ಕೃಷ್ಣನನ್ನು, ಮತ್ತು ಡಬಲ್ ಹಿಂಸಕರನ್ನಾಗಿ ಮಾಡಿಬಿಟ್ಟಿದ್ದಾರೆ. ಅವರಿಗೂ ಸಹ ಮಕ್ಕಳಾದರಲ್ಲವೇ?
ಎಂದು ಕೇಳ್ತಾರೆ. ಆದರೆ ಅವರಂತೂ ನಿರ್ವಿಕಾರಿ ದೇವಿ ದೇವತೆಗಳಾಗಿದ್ದಾರೆ. ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ. ಈ ಸಮಯದಲ್ಲಿ ರಾವಣ ಸಂಪ್ರದಾಯವೆಂದು ಹೇಳಲಾಗುತ್ತೆ. ನಾವು ಯೋಗ ಬಲದಿಂದ ವಿಶ್ವದ ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳುತ್ತೇವೆಂದು ನೀವು ತಿಳಿಸ್ತೀರಿ. ಅಂದಮೇಲೆ ಯೋಗ ಬಲದಿಂದ ಮಕ್ಕಳಾಗಲು ಸಾಧ್ಯವಿಲ್ಲವೇ? ಅದು ನಿರ್ವಿಕಾರಿ ಪ್ರಪಂಚವಾಗಿದೆ. ಈಗ ನೀವು ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ಬಹಳ ಚೆನ್ನಾಗಿ ತಿಳಿಸಬೇಕು. ಅದರಿಂದ ಮನುಷ್ಯರೂ ಇವರಲ್ಲಿ ಸಂಪೂರ್ಣ ಜ್ಞಾನವಿದೆ ಎಂಬುದು ಅರಿತುಕೊಳ್ಳಬೇಕು. ಈ ಮಾತನ್ನು ಸ್ವಲ್ಪ ಅರಿತುಕೊಂಡರೂ ಸಹ ಇವರು ಬ್ರಾಹ್ಮಣ ಕುಲದವರೆಂದು ಕರೆಯಲಾಗುತ್ತದೆ. ಇನ್ನೂ ಕೆಲವರನ್ನು ನೋಡಿದಾಗ ಇವರು ಬ್ರಾಹ್ಮಣ ಕುಲದವರೆಲ್ಲ ಎಂದು ತಿಳಿಯಬಹುದು. ಬರುವುದಂತೂ ಅನೇಕ ಪ್ರಕಾರದವರು ಬರ್ತಾರಲ್ಲವೇ? ಅಂದಾಗ ಆತ್ಮೀಯ ನಿರಾಕಾರ ಪರಂಪಿತ ಪರಮಾತ್ಮನ ಆತ್ಮೀಯ ವಿಶ್ವವಿದ್ಯಾಲಯವೆಂದು ಬರೆದು ನೋಡಿ ಏನಾಗ್ತದೆ? ವಿಚಾರ ಸಾಗರ ಮಂಥನ ಮಾಡಿ ಶಬ್ದಗಳನ್ನು ಸೇರಿಸಬೇಕಾಗ್ತದೆ. ಇದರಲ್ಲಿ ಬರೆಯುವ ಬಹಳ ಯುಕ್ತಿಯೂ ಬೇಕು. ಅದರಿಂದ ಮನುಷ್ಯರು ತಿಳಿದುಕೊಳ್ಳಲಿ. ಇಲ್ಲಿ ಈ ಜ್ಞಾನವನ್ನು ಪರಮಾತ್ಮನು ತಿಳಿಸ್ತಾರೆ ಅಥವಾ ರಾಜಯೋಗವನ್ನು ಕಲಿಸ್ತಾರೆ. ಈ ಶಬ್ದವು ಸಾಮಾನ್ಯವಾಗಿದೆ. ಒಂದು ಸೆಕೆಂಡ್ನಲ್ಲಿ ಸ್ವರ್ಗದ ಜೀವನ ಮುಕ್ತಿಯ ಪ್ರಾಪ್ತಿಯಾಗುತ್ತದೆ. ಎಂತೆಂತಹ ಶಬ್ದಗಳಿರಲಿ, ಅದು ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳಲಿ. ಬ್ರಹ್ಮಾರವರ ಮೂಲಕ ವಿಷ್ಣುಪುರಿಯ ಸ್ಥಾಪನೆಯಾಗ್ತದೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಇದು ಮನ್ಮನಾಭವದ ಅರ್ಥವಾಗಿದೆ. ನೀವು ಬ್ರಹ್ಮ ಮುಖವಂಶಾವಳಿಗಳು, ಬ್ರಾಹ್ಮಣ ಕುಲಭೂಷಣ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಿ. ಅವರು ವಿಷ್ಣುವಿಗೆ ಸ್ವದರ್ಶನ ಚಕ್ರವನ್ನು ತೋರಿಸ್ತಾರೆ. ಕೃಷ್ಣನಿಗೂ ನಾಲ್ಕು ಭುಜಗಳನ್ನು ತೋರಿಸುತ್ತಾರೆ. ಅಂದಾಗ ನಾಲ್ಕು ಭುಜಗಳಿರಲು ಹೇಗೆ ಸಾಧ್ಯ? ತಂದೆಯು ಎಷ್ಟು ಚೆನ್ನಾಗಿ ತಿಳಿಸಿಕೊಡ್ತಾರೆ. ಮಕ್ಕಳು ಬಹಳ ವಿಶಾಲ ಬುದ್ಧಿಯವರು, ಪಾರಸ ಬುದ್ಧಿಯವರಾಗಬೇಕಾಗಿದೆ. ಸತ್ಯುಗದಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ, ಎಲ್ಲರಿಗೆ ಪಾರಸ ಬುದ್ಧಿಯವರೆಂದು ಹೇಳ್ತಾರಲ್ವೇ? ಅದು ಚಿನ್ನದ ಪ್ರಪಂಚ, ಇದು ಕಲ್ಲುಗಳ ಪ್ರಪಂಚವಾಗಿದೆ. ನಿಮಗೆ ಮನುಷ್ಯರಿಂದ ದೇವತೆಗಳಾಗುವ ಜ್ಞಾನ ಸಿಗ್ತಿದೆ. ನೀವು ಶ್ರೀಮತದ ಅನುಸಾರ ಪುನಃ ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡ್ತಿದ್ದೀರಿ. ರಾಜ ಮಹಾರಾಜರು ಹೇಗಾಗಬಲ್ಲಿರಿ ಎಂದು ತಂದೆಯು ನಮಗೆ ಯುಕ್ತಿಯನ್ನು ತಿಳಿಸ್ತಾರೆ. ಅನ್ಯರಿಗೆ ತಿಳಿಸುವುದಕ್ಕಾಗಿ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನವನ್ನು ತುಂಬಲಾಗ್ತದೆ. ಗೋಲದ ಚಿತ್ರದಲ್ಲಿಯೂ ಬಹಳ ಸಹಜವಾಗಿ ತಿಳಿಸಿಕೊಡಬಹುದಾಗಿದೆ. ಈ ಸಮಯದಲ್ಲಿ ಎಷ್ಟೊಂದು ಜನಸಂಖ್ಯೆ ಇದೆ ನೋಡಿ. ಸತ್ಯಯುಗದಲ್ಲಿ ಕೆಲವರೇ ಇರ್ತಾರೆ. ಅಂದಮೇಲೆ ಸಂಗಮವಂತೂ ಇದೆಯಲ್ಲವೇ? ಬ್ರಾಹ್ಮಣರು ಕೆಲವರೇ ಇರುವರಲ್ಲವೇ? ಬ್ರಾಹ್ಮಣರ ಯುಗವು ಚಿಕ್ಕದಾಗಿದೆ. ಬ್ರಾಹ್ಮಣರ ನಂತರ ದೇವತೆಗಳ ನಂತರ ದೇವತೆಗಳು ನಂತರ ವೃದ್ಧಿಯನ್ನು ಹೊಂದ್ತಾರೆ. ಬಾಜೂಲಿಯು ಇರುತ್ತದೆಯಲ್ಲವೇ? ಅಂದಾಗ ಏಣಿಯ ಚಿತ್ರದ ಜೊತೆಗೆ ವಿರಾಟ್ ರೂಪವೂ ಇರುವುದು ತಿಳಿಸಿದಾಗ ಇದು ಸ್ಪಷ್ಟವಾಗುವುದು. ಯಾರು ನಿಮ್ಮ ಕುಲದವರಾಗಿರುವರೋ ಅವರ ಬುದ್ಧಿಯಲ್ಲಿ ರಚಯಿತ ಮತ್ತು ರಚನೆಯ ಜ್ಞಾನವು ಸಹಜವಾಗಿ ಕುಳಿತುಕೊಳ್ಳುವುದು. ಇವರು ನಮ್ಮ ಕುಲದವರೋ ಅಥವಾ ಅಲ್ಲವೋ ಎಂದು ಅವರ ಚೆಹರೆಯಿಂದಲೇ ತಿಳಿದು ಬಿಡ್ತದೆ. ಒಂದು ವೇಳೆ ನಮ್ಮ ಕುಲದವರಲ್ಲವೆಂದರೆ ಬಿಸಿತವೆಂದು ಬಿಸಿತವೆ ಅಂತ ಕೇಳ್ತಾರೆ. ಒಂದು ವೇಳೆ ನಮ್ಮ ಕುಲದವರು ಅಲ್ಲವೆಂದರೆ ಬಿಸಿತವೆ ಅಂತ ಕೇಳ್ತಾರೆ. ಬುದ್ಧಿವಂತರು ಗಮನವಿಟ್ಟು ಕೇಳುವರು. ಯಾರಿಗಾದರೂ ಒಂದು ಬಾರಿ ಬಾಣವು ನಾಟಿತ್ತಂದರೆ ಮತ್ತೆ ಬರ್ತಾ ಇರ್ತಾರೆ. ಕೆಲವರು ಪ್ರಶ್ನೆ ಕೇಳ್ತಾರೆ ಮತ್ತು ಇನ್ನು ಕೆಲವರು ಒಳ್ಳೆಯ ಹೂಗಳಾಗಿದ್ದರೆ ನಿತ್ಯವೂ ತಾವೇ ಬಂದು ತಿಳಿದುಕೊಂಡು ಹೋಗ್ತಾರೆ. ಚಿತ್ರಗಳಿಂದ ಯಾರು ಬೇಕಾದರೂ ಅರಿತುಕೊಳ್ಳಬಹುದಾಗಿದೆ. ಅವಶ್ಯವಾಗಿ ತಂದೆಯು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಿದ್ದಾರೆ. ಕೆಲವರು ಕೇಳದೆಯೇ ತಾವೇ ಅರಿತುಕೊಳ್ತಾ ಹೋಗ್ತಾರೆ. ಇನ್ನು ಕೆಲವರು ಬಹಳಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ, ಏನನ್ನು ತಿಳಿದುಕೊಳ್ಳುವುದಿಲ್ಲ. ಅಂಥವರಿಗೆ ಪುನಃ ತಿಳಿಸಬೇಕಾಗಿದೆ. ಅವರ ಬಳಿ ವಾದ ಮಾಡುವಂತಿಲ್ಲ. ವಾದ ಮಾಡಿದರೆ ಈಶ್ವರನು ನಿಮ್ಮ ರಕ್ಷಣೆ ಮಾಡುವುದಿಲ್ಲವೆಂದು ಹೇಳ್ತಾರೆ. ಅವರು ಯಾವ ರಕ್ಷಣೆ ಮಾಡುತ್ತಾರೆಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ತಮ್ಮ ಕರ್ಮಗಳ ಲೆಕ್ಕಾಚಾರವಂತೂ ಪ್ರತಿಯೊಬ್ಬರೂ ಸಮಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ಇನ್ನು ಕೆಲವರ ಆರೋಗ್ಯವು ಸರಿಯಿಲ್ಲದಿದ್ದಾಗ ರಕ್ಷಣೆ ಮಾಡಿ ಎಂದು ಹೇಳ್ತಾರೆ. ತಂದೆಯು ತಿಳಿಸ್ತಾರೆ, ನಾನು ಪತಿತರಿಂದ ಪಾವನ ಮಾಡಲು ಬರ್ತೇನೆ, ಆ ವೃತ್ತಿಯನ್ನು ನೀವೇ ಕಲಿಯುತ್ತೀರಿ. ತಂದೆಯು ಪಂಚವಿಕಾರಗಳ ಮೇಲೆ ಜಯವನ್ನು ಪ್ರಾಪ್ತಿ ಮಾಡಿಸ್ತಾರೆ. ಆಗ ಅವು ಇನ್ನೂ ಜೋರಾಗಿ ಎದುರಿಸ್ತದೆ. ಬಹಳ ಜೋರಾಗಿ ವಿಕಾರಗಳ ಬಿರುಗಾಳಿಗಳು ಬರ್ತದೆ. ಇದಕ್ಕೆ ತಂದೆಯು ತಿಳಿಸ್ತಾರೆ, ತಂದೆಯ ಮಕ್ಕಳಾದಾಗ ಇವೆಲ್ಲ ಕಾಯಿಲೆಗಳು ಇನ್ನೂ ಹೆಚ್ಚಿನದಾಗಿ ಹೊರಬರ್ತದೆ. ಬಹಳ ಹೆಚ್ಚಿನ ಬಿರುಗಾಳಿಗಳು ಬರ್ತವೆ. ಇದು ಮುಷ್ಟಿ ಯುದ್ಧವಾಗಿದೆ ಮಕ್ಕಳೇ. ಒಳ್ಳೊಳ್ಳೆಯ ಶಕ್ತಿಶಾಲಿಗಳನ್ನು ಸಹ ಸೋಲಿಸಿಬಿಡ್ತದೆ. ಆದ್ದರಿಂದಲೇ ಗೊತ್ತಿಲ್ಲದೆಯೇ ಕುದೃಷ್ಟಿಯು ಬಂದು ಬಿಡ್ತದೆ, ರಿಜಿಸ್ಟರ್ ಹಾಳಾಗಿ ಬಿಡ್ತದೆ ಎಂದು ಹೇಳ್ತಾರಲ್ವೇ. ಕುದೃಷ್ಟಿಯವರೊಂದಿಗೆ ಮಾತನಾಡಲೂಬಾರದು. ತಂದೆಯು ಎಲ್ಲ ಸೇವಾ ಕೇಂದ್ರಗಳ ಮಕ್ಕಳಿಗೆ ತಿಳಿಸ್ತಾರೆ, ಕುದೃಷ್ಟಿಯವರು ಅನೇಕರಿದ್ದಾರೆ, ಒಂದು ವೇಳೆ ಹೆಸರನ್ನು ಹೇಳಿದರೆ ಇನ್ನೂ ವಿರೋಧಿಗಳಾಗ್ಬಿಡ್ತಾರೆ. ತಮ್ಮ ಸತ್ಯಾನಾಶ ಮಾಡಿಕೊಳ್ಳುವವರು ಉಲ್ಟಾ ಕೆಲಸಗಳನ್ನ ಮಾಡತೊಡಗ್ತಾರೆ. ಕಾಮವಿಕಾರವು ಮೂಗನ್ನು ಹಿಡಿಯುತ್ತದೆ, ಮಾಯೆಯು ಬಿಡುವುದೇ ಇಲ್ಲ. ಕೆಟ್ಟ ಕರ್ಮ, ಕುದೃಷ್ಟಿ, ಕುವಚನ ಎಲ್ಲವೂ ಬಂದು ಬಿಡ್ತದೆ. ಆಗ ಕೆಟ್ಟ ಚಲನೆಯಾಗಿಬಿಡ್ತದೆ. ಆದ್ದರಿಂದ ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿದೆ ಮಕ್ಕಳೇ. ಯಾವಾಗ ನೀವು ಮಕ್ಕಳು ಪ್ರದರ್ಶನಿ ಮೊದಲಾದವುಗಳನ್ನು ಮಾಡ್ತೀರೋ ಆಗ ಯಾರೇ ಬರಲಿ ಸಹಜವಾಗಿ ತಿಳಿದುಕೊಳ್ಳುವಂತಹ ಯುಕ್ತಿಯನ್ನು ರಚಿಸಿ ಈ ಗೀತಾ ಜ್ಞಾನವನ್ನು ಸ್ವಯಂ ತಂದೆಯೇ ಓದಿಸ್ತಾರೆ. ಇದರಲ್ಲಿ ಯಾವುದೇ ಶಾಸ್ತ್ರ ಮೊದಲಾದವುಗಳು ಮಾತಿಲ್ಲ. ಇದು ವಿದ್ಯೆಯಾಗಿದೆ. ಯಾವುದೇ ಪುಸ್ತಕದ ಗೀತೆಯಂತೂ ಇಲ್ಲಿಲ್ಲ. ಇಲ್ಲಿ ತಂದೆಯೇ ಓದಿಸ್ತಾರೆ, ಕೈಯಲ್ಲಿ ಪುಸ್ತಕವನ್ನೇನು ಹಿಡಿದುಕೊಳ್ಳುವುದಿಲ್ಲ. ಅಂದಾಗ ಈ ಗೀತೆ ಎಂಬ ಹೆಸರು ಎಲ್ಲಿಂದ ಬಂದಿತು? ಇವೆಲ್ಲ ವೇದಶಾಸ್ತ್ರಗಳು ಕೊನೆಯಲ್ಲಿಯೇ ರಚಿಸಲಾಗುತ್ತದೆ. ಅನೇಕ ಮಠ ಪಂಥಗಳಿವೆ, ಎಲ್ಲರದು ತಮ್ಮ ತಮ್ಮ ಶಾಸ್ತ್ರಗಳಿವೆ. ರೆಂಬೆ ಕೊಂಬೆಗಳು ಯಾವುದೆಲ್ಲವೂ ಇದೆಯೋ, ಅರ್ಥಾತ್ ಚಿಕ್ಕ ಚಿಕ್ಕ ಮಠ ಪಂಥವರದೂ ಸಹ ತಮ್ಮ ತಮ್ಮ ಶಾಸ್ತ್ರಗಳಿವೆ. ಅಂದಮೇಲೆ ಅವೆಲ್ಲವೂ ಮಕ್ಕಳು ಮರಿಗಳಾಗಿವೆ. ಆ ಶಾಸ್ತ್ರಗಳಿಂದ ಮುಕ್ತಿಯು ಸಿಗಲು ಸಾಧ್ಯವಿಲ್ಲ. ಸರ್ವಶಾಸ್ತ್ರಮಯ ಶಿರೋಮಣಿ ಗೀತೆಯೆಂದು ಗಾಯನವಿದೆ. ಗೀತೆಯ ಜ್ಞಾನವನ್ನು ತಿಳಿಸುವವರು ಇದ್ದಾರಲ್ಲವೇ? ಈ ಜ್ಞಾನವನ್ನು ತಂದೆಯು ಬಂದು ತಿಳಿಸ್ತಾರೆ. ಯಾವುದೇ ಶಾಸ್ತ್ರ ಮೊದಲಾದವು ಕೈಯಲ್ಲಿಲ್ಲ. ನಾನು ಶಾಸ್ತ್ರಗಳನ್ನು ಓದಿಲ್ಲ, ಆದ್ದರಿಂದ ನಿಮಗೂ ಓದಿಸುವುದಿಲ್ಲ. ಮನುಷ್ಯರು ಕಲಿಯುತ್ತಾರೆ, ಕಲಿಸ್ತಾರೆ, ಆದರೆ ಇಲ್ಲಿ ಶಾಸ್ತ್ರಗಳ ಮಾತಿಲ್ಲ. ತಂದೆಯು ಜ್ಞಾನಪೂರ್ಣರಾಗಿದ್ದಾರೆ, ತಿಳಿಸ್ತಾರೆ. ನಾನು ನಿಮಗೆ ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸ್ತೇನೆ. ಮುಖ್ಯವಾದದ್ದು 4 ಧರ್ಮಶಾಸ್ತ್ರಗಳಾಗಿವೆ. ಬ್ರಾಹ್ಮಣ ಧರ್ಮದ ಯಾವುದಾದರೂ ಗ್ರಂಥವಿದೆಯೇ? ಎಷ್ಟೊಂದು ತಿಳಿದುಕೊಳ್ಳುವ ಮಾತುಗಳಾಗಿವೆ. ಇವೆಲ್ಲ ಮಾತುಗಳನ್ನು ತಂದೆಯೇ ವಿಸ್ತಾರವಾಗಿ ತಿಳಿಸಿಕೊಡ್ತಾರೆ ಮಕ್ಕಳೇ. ಮನುಷ್ಯರೆಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ಆದ್ದರಿಂದಲೇ ಇಷ್ಟೊಂದು ಕಂಗಾಲಾಗಿದ್ದಾರೆ. ಸತ್ಯುಗದಲ್ಲಿ ದೇವತೆಗಳಿದ್ದರು, ಅಲ್ಲಿ ಚಿನ್ನದ ಮಹಲುಗಳಿತ್ತು, ಚಿನ್ನದ ಗಣಿಗಳಿತ್ತು. ಈಗಂತೂ ಅಪ್ಪಟ ಚಿನ್ನವೇ ಇಲ್ಲ. ಕಥೆಯೆಲ್ಲವೂ ಮಹಾಭಾರತದ್ದೇ, ಭಾರತದ್ದೇ ಆಗಿದೆ. ನೀವು ದೇವಿ ದೇವತೆಗಳು ಪಾರಸಬುದ್ಧಿಯವರಾಗಿದ್ದೀರಿ. ಇಡೀ ವಿಶ್ವದ ಮೇಲೆ ರಾಜ್ಯಭಾರ ಮಾಡ್ತಿದ್ದೀರಿ. ನಾವು ಸ್ವರ್ಗದ ಮಾಲೀಕರಾಗಿದ್ದವರು ಈಗ ನರಕದ ಮಾಲೀಕರಾಗಿದ್ದೇವೆ. ಮತ್ತೆ ಪಾರಸಬುದ್ಧಿಯವರಾಗುತ್ತೇವೆಂದು ಈಗ ಸ್ಮೃತಿಯಲ್ಲಿ ಬಂದಿದೆ. ಈ ಜ್ಞಾನವು ನೀವು ಮಕ್ಕಳ ಬುದ್ಧಿಯಲ್ಲಿಯೇ ಇದೆ. ಇದನ್ನು ಅನ್ಯರಿಗೂ ತಿಳಿಸಬೇಕಾಗಿದೆ. ನಾಟಕದ ಅನುಸಾರ ಪಾತ್ರವು ನಡೀತಾ ಇರ್ತದೆ ಮಕ್ಕಳೇ. ಯಾವ ಸಮಯವೂ ಕಳೆಯುತ್ತಾ ಹೋಗ್ತದೆಯೋ ನಂತರವೂ ಸಹ ನಿಖರವಾಗಿ ಪುರುಷಾರ್ಥವನ್ನಂತೂ ಮಾಡಿಸ್ತಾರಲ್ವೇ. ಸ್ವಯಂ ಭಗವಂತನೇ ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು ಪುರುಷಾರ್ಥ ಮಾಡಿಸುತ್ತಾರೆಂದು ಯಾವ ಮಕ್ಕಳಿಗೆ ನಶೆ ಇರುವುದು, ಅವರ ಚೆಹರೆಯು ಬಹಳ ಪ್ರಸನ್ನತೆಯಿಂದ ಕೂಡಿರ್ತದೆ. ತಂದೆಯು ಮಕ್ಕಳಿಗೆ ಪುರುಷಾರ್ಥ ಮಾಡಿಸಲು ಪ್ರಾರಬ್ಧವನ್ನು ರೂಪಿಸುವುದಕ್ಕಾಗಿಯೇ ಬರ್ತಾರೆ. ಇದನ್ನು ಪ್ರಪಂಚದಲ್ಲಿ ಯಾರು ತಿಳಿದುಕೊಂಡಿಲ್ಲ, ನೀವೇ ತಿಳಿದುಕೊಂಡಿದ್ದೀರಿ. ಭಗವಂತನೇ ಸ್ವರ್ಗದ ಮಾಲೀಕರನ್ನಾಗಿ ಮಾಡುವ ಪುರುಷಾರ್ಥ ಮಾಡಿಸ್ತಾರೆಂದರೆ ಖುಷಿಯಾಗಬೇಕು. ಚೆಹರೆಯು ಬಹಳ ಖುಷಿ ಮತ್ತು ಪ್ರಸನ್ನತೆಯಿಂದಿರಬೇಕು. ತಂದೆಯ ನೆನಪಿನಿಂದ ನೀವು ಸದಾ ಹರ್ಷಿತರಾಗ್ತೀರಿ. ತಂದೆಯನ್ನು ಮರೆತಾಗಲೇ ಬೇಸರ ಆಗ್ತದೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡುವುದರಿಂದ ಪ್ರಸನ್ನ ಚಿತ್ತರಾಗುತ್ತೀರಿ. ಪ್ರತಿಯೊಬ್ಬರ ಸೇವೆಯಿಂದಲೇ ತಿಳಿಯಲಾಗ್ತದೆ. ತಂದೆಗೆ ಮಕ್ಕಳ ಸುಗಂಧವಂತೂ ಬರ್ತದೆಯಲ್ವೇ? ಸುಪತ್ರ ಮಕ್ಕಳಿಂದ ಸುಗಂಧವು ಬರ್ತದೆ, ಕುಪತ್ರರಿಂದ ದುರ್ಗಂಧವೂ ಬರ್ತದೆ. ಉದ್ಯಾನವನದಲ್ಲಿ ಸುಗಂಧ ಭರಿತ ಹೂಗಳನ್ನೇ ತೆಗೆದುಕೊಳ್ಳಲು ಮನಸ್ಸಾಗ್ತದೆ. ಎಕ್ಕದ ಹೂವನ್ನು ಯಾರು ತಾನೇ ತೆಗೆದುಕೊಳ್ತಾರೆ? ತಂದೆಯನ್ನು ಯಥಾರ್ಥ ರೀತಿಯಲ್ಲಿ ನೆನಪು ಮಾಡುವುದರಿಂದಲೇ ವಿಕರ್ಮಗಳು ವಿನಾಶವಾಗ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. Good morning.
ಧಾರಣೆಗಾಗಿ ಮುಖ್ಯ ಸಾರ. ಪಾಯಿಂಟ್ ನಂಬರ್ 1, ಮಾಯೆಯ ಮುಷ್ಟಿ ಯುದ್ಧದಲ್ಲಿ ಸೋಲಬಾರದು ಮಕ್ಕಳೇ. ಗಮನವಿರಲಿ, ಎಂದೂ ಮುಖದಿಂದ ಕೆಟ್ಟ ವಚನಗಳು ಬರಬಾರ್ದು, ಕುದೃಷ್ಟಿ ಬರಬಾರ್ದು, ಕೆಟ್ಟ ಚಲನೆ, ಕೆಟ್ಟ ಕರ್ಮ ಆಗಬಾರ್ದು. ಪಾಯಿಂಟ್ ನಂಬರ್ 2, ಸುಂದರ ಸುಗಂಧ ಭರಿತ ಹೂಗಳಾಗಬೇಕಾಗಿದೆ. ನಶೆ ಇರಲಿ, ಸ್ವಯಂ ಭಗವಂತನೇ ನಮಗೆ ಓದಿಸ್ತಾರೆ. ತಂದೆಯ ನೆನಪಿನಲ್ಲಿದ್ದು ಸದಾ ಹರ್ಷಿತರಾಗಬೇಕಾಗಿದೆ, ಎಂದೂ ಬಾಡಿ ಹೋಗಬಾರದು. ವರದಾನ, ಚಾಲೆಂಜ್ ಮತ್ತು ಪ್ರಾಕ್ಟಿಕಲ್ ಎರಡರ ಸಮಾನತೆಯ ಮೂಲಕ ಪಾಪಗಳಿಂದ ಸುರಕ್ಷಿತವಾಗಿರುವಂತಹ ವಿಶ್ವ ಸೇವಾದಾರಿ ಭವ. ನೀವು ಮಕ್ಕಳು ಯಾವ ಚಾಲೆಂಜ್ ಮಾಡುವಿರಿ, ಆ ಚಾಲೆಂಜ್ ಮತ್ತು ಪ್ರಾಕ್ಟಿಕಲ್ ಜೀವನದಲ್ಲಿ ಸಮಾನತೆ ಇರಲಿ. ಇಲ್ಲದೆ ಹೋದರೆ ಪುಣ್ಯಾತ್ಮರ ಬದಲು ಹೊರೆಯುಳ್ಳ ಆತ್ಮರಾಗಿ ಬಿಡ್ತೀರಿ. ಈ ಪಾಪ ಮತ್ತು ಪುಣ್ಯದ ರೀತಿಯನ್ನು ತಿಳಿದು ಸ್ವಯಂವನ್ನು ರಕ್ಷಿಸಿಕೊಳ್ಳಿ. ಏಕೆಂದರೆ ಸಂಕಲ್ಪ ಮಾತ್ರದಲ್ಲಿಯೂ ಯಾವುದೇ ಪ್ರಕಾರದ ವಿಕಾರದ ಬಲಹೀನತೆ, ವ್ಯರ್ಥ ಮಾತು, ವ್ಯರ್ಥ ಭಾವನೆ, ತಿರಸ್ಕಾರ ಅಥವಾ ಈರ್ಷ್ಯೆಯ ಭಾವನೆ ಪಾಪದ ಖಾತೆಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಪುಣ್ಯಾತ್ಮ ಭವದ ವರದಾನದ ಮೂಲಕ ಸ್ವಯಂವನ್ನು ಸುರಕ್ಷಿತವಾಗಿರಿಸಿಕೊಂಡು ವಿಶ್ವ ಸೇವಾದಾರಿಗಳಾಗಿ ಸಂಘಟಿತ ರೂಪದಲ್ಲಿ ಏಕಮತ ಏಕರಸ ಸ್ಥಿತಿ ಅನುಭವವನ್ನು ಮಾಡಿಸಿ. ಸ್ಲೋಗನ್: ಪವಿತ್ರತೆಯ ಮೇಣದ ಬೆಳಕು, ಪವಿತ್ರತೆಯ ಮೇಣದ ಬೆಳಕು ನಾಲ್ಕು ಕಡೆ ಇನ್ನೂ ಹೊತ್ತಿಸಿ, ಆಗ ತಂದೆಯನ್ನು ಸಹಜವಾಗಿ ನೋಡಬಹುದು. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಪ್ರತ್ಯಕ್ಷತೆಯ ಬಾವುಟವನ್ನು ಹಾರಿಸುವ ಮೊದಲು ಕೇವಲ ಎರಡು ಶಬ್ದ ಪ್ರತಿ ಕರ್ಮದಲ್ಲಿ ತರುವುದು. ಒಬ್ಬರ ಸರ್ವ ಸಂಬಂಧ ಸಂಪರ್ಕದಲ್ಲಿ ಪರಸ್ಪರದಲ್ಲಿ ಏಕತೆ, ಅನೇಕ ಸಂಸ್ಕಾರವಿದ್ದರೂ ಅನೇಕತೆಯಲ್ಲಿ ಏಕತೆ ಮತ್ತು ದೃಢತೆ, ಇದು ಸಫಲತೆಯ ಸಾಧನವಾಗಿದೆ. ಕೆಲವೊಮ್ಮೆ ಆಗ ನಾನು ಮಾಡುವೆನು, ನೀನು ಮಾಡುವೆನು, ಇಲ್ಲ. ನಿಮ್ಮ ಸ್ಲೋಗನ್ ಆಗಿದೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ, ವಿಶ್ವ ಪರಿವರ್ತನೆಯಿಂದ ಸ್ವಪರಿವರ್ತನೆ. ಓಂ ಶಾಂತಿ. ಇದಾಗಿತ್ತು ಈ ದಿನದ ಸಾಕಾರ ಮುರಳಿ. ಓಂ ಶಾಂತಿ.